ಪೊಲೀಸ್ ಕಾನ್ಸ್ಟೇಬಲ್ಸ್ ಇಬ್ರು ಬಂದು ಅಂತ ಹೇಳಿದ್ರು ಇನ್ನು ಬಂದಿಲ್ಲ ಆ ಒನ್ ಒನ್ ಟೂ ಅವರ್ಸಲ್ಲಿ ಬರ್ಬೋದು ಆ ಹೇ ತಿಳಿಸ್ತೀವಿ ಅಂತ ಹೇಳಿದರು ಇಲ್ಲ ಹಿಂಗೆ ಇವ್ರು ಪೊಲೀಸ್ ಕಾನ್ಸ್ಟೇಬಲ್ಸೆ ಇಬ್ರು ಬಂದು ಬರ್ತಾರೆ ಮನೇಲಿ ಇರ್ತೀರಲ್ಲ ಅಂತ ಹೇಳಿದರು ಮೇಡಮ್ ಎರಡು ಕ್ಲಾರಿಫಿಕೇಶನ್ ಅವತ್ತಿನ ದಿನ ಬೆಳಗಾಮಿಗೆ ಹೋಗಿದ್ರು ನೀವು ಯಾವ ಸಮಯಕ್ಕೆ ಹೋಗಿದ್ರಿ ಎಂಟ್ರ ಆದಿದೆ ಎಷ್ಟೊತ್ತಿಗೆ ಅಂತ ಅಲ್ಲಿ ನಾವು ಪೆಹಲ್ಗಾಮ್ ತಲುಪಿದ್ದು ಹನ್ನೆರಡೂವರೆ ಮಧ್ಯಾಹ್ನ ಹನ್ನೆರಡೂವರೆ ಘಟನೆ ನಡೆದಿದ್ದ ಸಮಯ ನಾವು ಅಲ್ಲಿ ಮೇಲ್ಗಡೆ ಹೋಗೋಷ್ಟೊತ್ತಿಗೆ ಆಲ್ಮೋಸ್ಟ್ ಒಂದೂವರೆ ಒಂದು ಮುಕ್ ಒಂದು ನಲ್ವತ್ತು ಟೈಮ್ ಎಕ್ಸಾಕ್ಟ್ ಟೈಮ್ ವಾಚ್ ನೋಡಿಲ್ಲ ಬಟ್ ಆಲ್ಮೋಸ್ಟ್ ಆ ಟೈಮ್ ಅಲ್ಲಿ ಎಷ್ಟೊತ್ತಿಗೆ ಅಲ್ಲಿ ರೀಚ್ ನೀವು ಅಲ್ಲಿ ಅದೇ ಮೇಲ್ಗಡೆ ಇದು ಜಸ್ಟ್ ತಲುಪುವಷ್ಟೊತ್ತಿಗೆ ಕುದುರೆಯಿಂದ ಇಳಿದು ಐದ್ ನಿಮಿಷಕ್ಕೆ ಇದು ಆಗಿರೋದು ದಾಳಿಟ್ ನಾವಲ್ಲೊಂದು ಎರಡು ಒನ್ ಅವರ್ ಅಲ್ಲಿದ್ರು ಮೇಲ್ಗಡೆನೆ ನಮಗೆ ಅದೇನು ಹೆಲ್ಪ್ ಸಿಗ್ಲಿಲ್ಲ ಅಂತ ಹೇಳಿದ್ರು ಅಲ್ಲೋಸ್ಟ್ ಮೇಡಮ್ ಅವರು ಏರ್ಫೋರ್ಸ್ ಅವರದ್ದು ಜೀವ ಇತ್ತು ಅಂತ ಹೇಳ್ತಾರೆ ಅಂದ್ರೆ ಇನ್ನೊಂದು ಲೆಫ್ಟಿನೆಂಟ್ ಹೌದು ಅವರು ನಮ್ಮ ಹಸ್ಬೆಂಡ್ ಇದ್ರ ಹತ್ರನೇ ಅವರು ಇದ್ರು ಆಕ್ಚುಲಿ ಫಸ್ಟ್ ನಾನು ಅವ್ರ ಹತ್ರ ಹೋಗಿ ಅವರು ಅವರು ಅವ್ರ ವೈಫ್ ಬೆಗ್ ಮಾಡ ಅಂದ್ರೆ ಇದ್ ಮಾಡ್ತಾ ಇದ್ರು ತೋಡಿ ಸಾಸೆ ಕರ್ಕೊ ಅಂದ್ರೆ ಸ್ವಲ್ಪ ಉಸ್ರಿದೆ ಕುದುರೆ ಮೇಲೆ ಹಾಕೊಂಡು ಕರ್ಕೊಂಡು ಹೋಗೋಣ ಕೆಳಗಡೆ ಅಂತ ಬಟ್ ಅದು ಅಲ್ಲಿರೋ ಪರಿಸ್ಥಿತಿ ಅದು ಇಂಪಾಸಿಬಲ್ ಅದು ನಾವು ಗೊತ್ತು ಅದ್ನ ಕರ್ಕೊಂಡ್ಬರ್ಲಿಕ್ಕೂನು ಬಟ್ ಅವ್ರ ಹತ್ರ ಹೋದಾಗ ಸ್ವಲ್ಪ ಉಸಿರಿದ್ದಿದ್ ಹೌದು ಬಟ್ ಆಫ್ಟರ್ ಒನ್ ಒಂದು ಫೈವ್ ಮಿನಿಟ್ಸು ಉಸ್ರು ನಿಲ್ತು ಬಟ್ ಅದನ್ನ ಚಿಕ್ಕ ಹುಡ್ಗಿ ಬೇರೆ ಅವ್ರ ಪಾಪ ಅವ್ರ ಅವ್ರಿಗ್ ಅದನ್ನ ಅಕ್ಸೆಪ್ಟ್ ಮಾಡ್ಕೊಳಕ್ ಯಾವ್ದ್ರ ಇರ್ಲಿಲ್ಲ ನಂಗು ಗೊತ್ತಾಯ್ತು ಬಟ್ ನಾನೇನು ಅವ್ರಿಗೆ ಹೇಳಕ್ ಹೋಗ್ಲಿಲ್ಲ ಹ್ಮ್ ನಾನ್ ನೋಡ್ದಂಗೆ ಮಾಡಿಲ್ಲ ಅಂದ್ರೆ ನನಿಗಾಗ್ಲಿ ಅವರಿಗಾಗ್ಲಿ ಮಾಡಿಲ್ಲ ಬಟ್ ಬೇರೆ ಇವ್ರು ಹ್ಮ್ ಬೇರೆಯವರೆಲ್ಲ ಹೇಳಿದ್ ಹೌದು ನಮಿಗ್ ಅಲ್ಲಿ ಸಿಕ್ಕಿದ್ರಲ್ಲ ಅವ್ರೆಲ್ಲ ಹೇಳಿದ್ ಹೌದು hotel ಅಲ್ಲಿ ಇದ್ ಮಾಡ್ದಾಗ ಧರ್ಮ ಕೇಳಿ ಹೇಳಿದ್ದೀನಿ ಅಂತ ಅವ್ರು ಹೇಳಿದ್ ಹೌದು ನಮ್ ನಮ್ husband ಗೆಲ್ಲ ದೂರದಿಂದಾನೇ ಇದ್ fire ಮಾಡಿದ್ದು.

ಹೌದು ಸರ್ ಇನ್ ವಿಡಿಯೋ ಕವರೇಜ್ ಮಾಡ್ಬೇಕಿತ್ತೆ ನನಗೆ ಗೊತ್ತಿಲ್ಲ ಕ್ವಶನ್ ಸಾಕು ಸರ್ ಪ್ಲೀಸ್ ಈಗಾಗ್ಲೇ ತುಂಬಾ ನೆಗೆಟಿವ್ ಕಮೆಂಟ್ಸ್ ಬರ್ದಿದ್ರು ಏನು ಮಾಡ್ಲಿಕ್ಕೆ ಆಗಲ್ಲ ಈಗ ಅದ್ ಹೇಳಿದ ಹೌದು ಅವ್ನು ನಮಿಗೆ ತಿರ್ಗ ಆತರ ಉತ್ತರ ಕೊಟ್ಟಿದ್ದು ಹೌದು ಮೋದಿ ಹೇಳಿ ಅಂತ ಮೋದಿಗ್ ಹೋಗು ಅಂತ ಹೇಳಿ